சௌாகியலீரமா அம்மாயி சௌபாக நுழகு குங்குமார விம்ப கண்ணு காட்டுக வெலுக நுட கும்மார வி கண்ணு காட்டுக வெலுகாச்சனோல சௌபாக லட்சி ராவம்மா ಅಮ್ಮಮ್ಮ ನೀ ಸೌಭಾಗ್ಯ ಲಕ್ಷ್ಮೀ ರಾವಮ್ಮ ಸೌಭಾಗ್ಯ ಬಂಗರು ತಲ್ಲಿ ಪುರಂದರ ಬಿಟ್ಟಲ ಪಟ್ಟ ಪುರಾಣಿ ಸೌಭಾಗ್ಯ ಮುಲು ಬಂಗರು ತಲ್ಲಿ ಪುರಂದರ ಬಿಟ್ಟಲ ಪಟ್ಟ ಪುರಾಣಿ ಶುಕ್ರವಾರ ಪೂಜಲ ನಂದಗ ಸಾಯಂ ಸಂಧ್ಯ ಶುಭ ಕಡಿಯಲ್ಲೋ ಸೌಭಾಗ್ಯ ಲಕ್ಷ್ಮೀರಾವಮ್ಮ ರಾವಮ್ಮ ಅಮ್ಮಮ್ಮ ನೀ ಸೌಭಾಗ್ಯ ಲಕ್ಷ್ಮೀ சௌாக லட்சி ராவம்மா அம்மம் மாரி சௌபாகி ராவம்மா நுடித குக்குமாரவி கண்ணல காட்டுக வெலுக நுடத்த கும்மாரவி பிம்பமுக கண்ணல உல சோபல காஞ்சனோட சௌபாகிய லட்சி ராவம்மா ಅಮ್ಮ ಸೌಭಾಗ್ಯದ ಲಕ್ಷ್ಮೀ ಮುಲು ಬಂಗರು ತಲ್ಲಿ ಪುರತರ ವಿಟಲ ಪಟ್ಟಪುರ ಸೌಭಾಗ್ಯಂಗರು ತಲ್ಲಿ ಪುರತರ ಪಟ್ಟ ಪಟ್ಟಪುರಾಣಿ ಶುಕ್ರವಾರ ಪೂಜಲ ನಂದದ ಸಾಧ್ಯಾ ಶುಭ ಗಡಿಯಲ್ಲ ಸೌಭಾಗ್ಯ ಲಕ್ಷ್ಮೀ ರಾವಮ್ಮ ಅಮ್ಮಿ ಸೌಭಾಗ್ಯ ಲಕ್ಷ್ಮೀ ರಾವಮ್ಮ